ನಾನು ಕೂಡ ಒಬ್ಬ ರೈತನಾಗಿದ್ದೀನಿ. ನಾನು ಕಡಕೋಳ ಮಡಿವಾಳಪ್ಪ ಅಂದಂಗ ಮಾಡಿ ಉಣ್ಣು ಬೇಕಾದಷ್ಟು ಬೇಡಿ ಉಣ್ಣು ನೀಡಿದಂಗ ಕಾಯಕ ಮಾಡಿದಕ್ಕಂತ ಈ ಜಗತ್ತಿನೊಳಗ ರೈತರು ಬದುಕ್ ಬದುಕಿದ್ರೆ ದೇಶ ಬದುಕ್ತದೆ. ರೈತರು ಅಧೋಗತಿಗೆ ಹೋದರೆ ದೇಶನೂ ಕೂಡ ಅಧೋಗತಿಗೆ ಹೋಗ್ತದೆ. ಕೊಟ್ಟರೆ ಸಾಕು ನೋಡಿ. ರಾಜಕಾರಣಿಗಳು ಬರೇ ಬಾಯಿ ಮಾತು ಹೇಳ್ತಾರೆ. ಒಂದು ದಿನ ಆದ್ರೂ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟ್ನಲ್ಲಿ ಹೋರಾಟದ ರೈತರ ಬಗ್ಗೆ ಕಳಕಳಿ ಹೊಂದುವಂತ ಮಾತುಗಳನ್ನ ಯಾರು ಆಡಂಗಿಲ್ಲ. ರೈತರ ನಮ್ಮ ದೇಶದ ಬೆನ್ನೆಲುಬು ಅನ್ನುವಂತ ದೊಡ್ಡದಾಗಿರ್ತಕ್ಕಂಥ ಬೋರ್ಡ್ ಹಾಕೊಂಡಿರ್ತಕ್ಕಂಥ ನಮ್ಮ ದೇಶ ರೈತರ ಬೆನ್ನೆಲುಬು ಮುರಿದಿದ್ದಾರೆ. ಕಾಳಜಿ ಇಲ್ಲ. ಯಾರು ಅಧಿಕಾರಿಗಳು, ಕೃಷಿ ಇಲಾಖೆಯೊಳಗ ಅಧಿಕಾರಿಗಳು ಎಲ್ಲರೂ ಮೋಸ ಮಾಡೋರೇ ಅದಾರ, ವ್ಯಾಪಾರಸ್ಥರು ಮೋಸ ಮಾಡೋರೇ ಅದಾರ, ಎಲ್ಲ ಯಾವ ಎಲ್ಲ ಇಡೀ ರೈತರಿಗೆ ಮೋಸ ಮಾಡುವಂತ ಜನ. ಅವರಿಗೆಲ್ಲ ನೀವು ರೈತ ಹೋರಾಟ ಸಮಿತಿಯವರು ಬರೇ ಶಾಲ್ ಹಾಕೊಂಡ್ ತಿರುಗಾಡ್ಬೇಡ್ರಿ, ಪತ್ರಿಕೆ ಒಳಗೆ ಪೋಸ್ ಕೊಡ್ಬೇಡ್ರಿ, ಪತ್ರಿಕೆ ಒಳಗ ಮಾಧ್ಯಮದೊಳಗ ಪೋಸ್ ಕೊಟ್ಟು ಮಾತಾಡ್ಬೇಡ್ರಿ. ನಿಜವಾದಂತ ಹೋರಾಟವನ್ನ ಮಾಡಿ ನಂಜುಂಡಪ್ಪನವ್ರು ಹೆಂಗೆ ಹೋರಾಟ ಮಾಡಿ ದೇಶಕ್ಕೊಂದು ಹೆಸರು ತಂದು ಕೊಟ್ಟರು. ನಿಜವಾದ ರೈತ, ರೈತನ ಮಗ ಅಂದ್ರೆ ನಂಜುಂಡಪ್ಪ ಅವರು. ಅಂತ ಹೋರಾಟಗಾರರು ನಮ್ಮ ಮುಂದೆ ಲಕ್ಷ್ಮೀಕಾಂತ್ ಅವರು ಇವತ್ತ ಅದನ್ನ ಜವಾಬ್ದಾರಿ ಹೊತ್ಕೊಂಡು ಎಲ್ಲಾ ಮಠಾಧೀಶರು ಮುಂದೆ ಮಾಡಿಕೊಂಡು ಮಲ್ಲಾಬಾದ್ ಏತ್ ನೀರಾವರಿ ಆಗ್ಬೇಕು. ಬಿಜಾಪುರದೊಳಗ ಎಂ ಬಿ ಪಾಟೀಲ್ ಅವರು ಪ್ರತಿ ಒಂದು ಊರೊಳಗೆ ಕೆರೆಯನ್ನು ತುಂಬಿಸಿದ್ದಾರೆ, ಪ್ರತಿ ಒಂದು ಊರೊಳಗೆ ನೀರಿನ ಸವಲತ್ತುಗಳನ್ನು ಮಾಡಿದ್ದಾರೆ. ಐದು ಕಿಲೋ ಆರು ಕಿಲೋಮೀಟರ್ ಅಂತರಲ್ಲೇ ನೀರು ಒಯ್ದಿದ್ದಾರೆ, ಬ್ರಿಡ್ಜಿನ ಮುಖಾಂತರ ಮ್ಯಾಲ ಕಾ ಕವಲೆಯನ್ನು ತಂದಿದ್ದಾರೆ. ಇವತ್ತು ಎಂ ಬಿ ಪಾಟೀಲ್ ಅವರ ಫೋಟೋ ಇಟ್ಟು ಪೂಜೆ ಮಾಡುವಂತ ಬಿಜಾಪುರದೊಳಗೆ ಇವತ್ತು ನಾವು ನಮ್ಮನ್ನು ನೀರು ಕೊಟ್ಟಂತ ವೀರೇಂದ್ರ ಪಾಟೀಲ್ ನೆನೆಸ್ಕೊಳ್ಳಲ್ಲ ಇವತ್ತು ರಾಜಕಾರಣಿಗಳು. ಐದು ನದಿಗಳನ್ನ ಕಟ್ಟಿ ನಮಗೆ ನೀರು ಕೊಟ್ಟಂತ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಅವರಿಗೆ ನಾವು ನೆನೆಸ್ಕೊಳ್ಳಲ್ಲ. ಯಾರೋ ಏನೋ ಮಾಡೋ ಮೂಗು ಮಾಡೋ ಅಂದ್ಬಿಟ್ಟು ಮೂಗುತಿ ಮಾಡೋವನ್ನ ನೆನೆಸ್ಕೋತೀವಿ ನಾವು ಇವತ್ತು. ಅಂತವ್ರನ್ನ ನೆನೆಸ್ಕೋಬೇಕು ನಾವು ಇವತ್ತು. ವೀರೇಂದ್ರ ಪಾಟೀಲ್ ಅವರ ಪ್ರತಿಯೊಬ್ಬ ರೈತರ ಮನೆಯಲ್ಲಿ ಫೋಟೋ ಇರಬೇಕು. ಶಿವರಾಜ್ ಪಾಟೀಲ್ ಈ ಸಮಾಜದ ಮುಖಂಡರಾಗಿರ್ತಕ್ಕಂಥ, ಬಿಜೆಪಿಯ ಮುಖಂಡರಾಗಿರ್ತಕ್ಕಂಥ ನಮ್ಮ ಶಿವರಾಜ್ ಗೌಡ ಪಾಟೀಲ್ ಅವರಲ್ಲಿ, ಸಮಸ್ತ ರೈತ ಬಾಂಧವರಲ್ಲಿ, ತಾಯಂದಿರಲ್ಲಿ, ನಿಮ್ಮೆಲ್ಲರಲ್ಲಿ ಇರ್ತಕ್ಕಂಥ ಪರಮಾತ್ಮನಿಗೆ ಶರಣ ಶರಣಾರ್ಥಿಗಳು.
ರೈತರಂದ್ರು ನಿಜವಾದ ದೇವರು, ರೈತರು ನಿಜವಾದ ದೇವರು. ರೈತರಿಗೆ ಪ್ರಕೃತಿ ಹಿಡ್ಕೊಂಡು ಎಲ್ಲಾ ಉದ್ಯಮಿದಾರರು, ವ್ಯಾಪಾರಸ್ಥರು, ರಾಜಕಾರಣಿಗಳು ಎಲ್ಲರೂ ಮೋಸ ಮಾಡಿದವರು ಇದಾರೆ. ರೈತರಿಗೆ ಯೋಗ್ಯವಾದಂತ ಬೆಲೆ ಕೊಡ್ತಕ್ಕಂತ ಪರಿಸ್ಥಿತಿ ಇವತ್ತಿನ ದಿನಗಳಲ್ಲಿ ಇಲ್ಲ. ನಾನು ಕೂಡ ಒಬ್ಬ ರೈತನಾಗಿದ್ದೀನಿ. ನಾನು ಕಡಕೋಳ ಮಡಿವಾಳಪ್ಪ ಅಂದಂಗ ಮಾಡಿ ಉಣ್ಣು ಬೇಕಾದಷ್ಟು ಬೇಡಿ ಉಣ್ಣು ನೀಡಿದಂಗ ಕಾಯಕ ಮಾಡಿದಕ್ಕಂತ ಈ ಜಗತ್ತಿನೊಳಗ ರೈತರು ಬದುಕ್ ಬದುಕಿದ್ರೆ ದೇಶ ಬದುಕ್ತದೆ. ರೈತರು ಅಧೋಗತಿಗೆ ಹೋದರೆ ದೇಶನೂ ಕೂಡ ಅಧೋಗತಿಗೆ ಹೋಗ್ತದೆ. ರೈತರು ಪ್ರತಿಯೊಂದು ಪ್ರಾಣಿ, ಪಕ್ಷಿ, ಕ್ರಿಮಿ, ಕೀಟಕ, ದೊಡ್ಡವರು, ಸಣ್ಣವರು, ಸಂತರು, ಶರಣರು, ರಾಜಕಾರಣಿಗಳಿಗೆ ಅನ್ನ ಕೊಡುವ ರೈತರು ಯಾರಾದರೂ ಇದ್ರೆ ಅದು ದೇಶದೊಳಗ ಅನ್ನ ಕೊಡುವಂತ ಭಾಗ್ಯವಂತರಿದ್ರೆ ರೈತರು. ಹಗಲು ದುಡಿಯುವಂತ ರೈತರಿಗೆ ಯೋಗ್ಯವಾದಂತ ಬೆಲೆಯನ್ನು ಕೊಡಬೇಕು ಅನ್ನೋದರ ಜೊತೆಗೆ ಇವತ್ತು ನಮಗೆ ಮಲ್ಲಾಬಾದ್ ಏತ ನೀರಾವರಿ ಅವಶ್ಯ ಆಗಬೇಕು. ಇವತ್ತು ನೆನೆಗುದಿಗೆ ಬಿದ್ದಿದೆ ಅದು. ಎಲ್ಲ ರೈತರ ಮುಖಂಡರು ನಾವು ಹಸಿರು ಶಲ್ಯ ಹಾಕೊಂಡು ತಿರುಗಾಡಿದ್ರೆ ಅದು ಮುಗಿಯಂಗಿಲ್ಲ ಕೆಲಸ. ಎಲ್ಲರೂ ಹೋರಾಟ ಮಾಡಬೇಕು. ಪ್ರತಿಯೊಂದು ರೈತರಿಗೆ ಆಗ್ತಕ್ಕಂಥ ಅನ್ಯಾಯಕ್ಕೆ ನಾವು ಮುಂದಾಳತ್ವ ವಹಿಸಿಕೊಂಡು ಅದನ್ನು ಹೋರಾಟ ಮಾಡಬೇಕು. ಈ ಮಲ್ಲಾಬಾದ್ ಏತ ನೀರಾವರಿ ಒಂದು ವೇಳೆ ಈ ಸರ್ಕಾರ ಮುಗಿದ್ರೊಳಗೆ ಕೆಲಸ ಮುಗಿಲಿಲ್ಲ ಅಂದ್ರೆ ನಮ್ಮ ದೊಡ್ಡ ಹೋರಾಟವನ್ನ ಎಲ್ಲಾ ಮಠಾಧೀಶರು ರೈತರ ಬೆನ್ನೆಲುಬಾಗಿ ನಿಂತು ಕೆಲಸ ಮಾಡ್ತೀವಿ. ಮಲ್ಲಾಬಾದ್ ನೀರು ಏತ ನೀರಾವರಿ ಆಗ್ಲಿಕ್ಕೆ ರೈತ ಎಲ್ಲಾ ತಾಲೂಕಿನ ಮಠಾಧೀಶರು ಬಹಳ ಸಕ್ರಿಯವಾಗಿ ಪಾಲ್ಗೊಂಡು ಉಪವಾಸ ಕುಂತು ಆ ಕಾರ್ಯವನ್ನು ಮಾಡಿದ್ದೀವಿ. ಅದು ಒಂದು ವೇಳೆ ಇನ್ನೊಂದು ಸ್ವಲ್ಪ ದಿನ ನೋಡ್ತಾ ಇದ್ದೀವಿ ನಾವು, ಇನ್ನು ಒಂದು ವರ್ಷ ಟೈಮ್ ಕೊಡ್ತೀವಿ ಅವರಿಗೆ. ಈ ವರ್ಷ ಟೈಮ್ ಕೊಡ್ತೀವಿ, ಆಗಲಿಲ್ಲ ಅಂದ್ರೆ ಎಲ್ಲಾ ರೈತರ ಸಮೂಹದೊಳಗೆ ನಾವು ಇರ್ತೀವಿ, ಅವ್ರಿಗೆ ನಾವು ಬೆನ್ನೆಲುಬಾಗಿ ಕೆಲಸ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಹೋರಾಟ ಮಾಡ್ತೀವಿ. ಎಲ್ಲಾ ಕೆಲಸಗಳನ್ನು ಮಾಡಿ ರೈತರಿಗೆ ಲಕ್ಷಗಟ್ಟಲೆ ಒಂದು ಲಕ್ಷ ಎಕರೆ ಜಮೀನುಗಳಿಗೆ ನೀರು ಬರ್ತದೆ. ಈ ಪ್ರಕೃತಿ ಮೇಲೆ ನಂಬಿಕೊಂಡು ಕೂತಿರ್ತಕ್ಕಂಥ ರೈತರು ಬಹಳ ಮಂದಿ ಕಷ್ಟಕ್ಕೀಡಾಗಿದ್ದಾರೆ. ಪ್ರಕೃತಿ ಅವಾಗಿನ ಕಾಲದೊಳಗ ನಾನು ಇಪ್ಪತ್ತು ಇಪ್ಪತ್ತೈದು ವರ್ಷ ಹಿಂದ ನೋಡ್ತೀನಿ, ನಮ್ಮ ಹಳ್ಳ ದಿನ ತುಂಬಿ ಹೋತಿತ್ತು. ಈ ವರ್ಷ ಒಡೆದು ತುಂಬಿಲ್ಲ, ಒಂದು ಸಲ ಆದ್ರೂ ಹಳ್ಳಕ್ಕೆ ನೀರು ಬಂದಿಲ್ಲ. ಈಗ ನಮ್ಮ ಎಲ್ಲಾ ಡ್ಯಾಮ್ಗಳು ತುಂಬಲಕ್ಕೆ ಯಾರ ಕಾರಣ ಅಂತ ಕೇಳಿದ್ರೆ ಕೆಲವೊಂದು ರಾಜ್ಯಗಳಿಂದ ಮಹಾರಾಷ್ಟ್ರ, ಪ್ರದೇಶದಿಂದ ಬಂದಿರತಕ್ಕಂಥ ನೀರಿನಿಂದ ಡ್ಯಾಮ್ ತುಂಬಿದೆ. ಆ ಕಡೆ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕದೊಳಗೆ ಅತ್ಯಂತ ಮಳೆಯಾಗಿ ನಮಗೆ ನೀರು ಬಂದಿದೆ. ಈ ವರ್ಷ ಭೂಮಿಗೆ ಎಷ್ಟು ಬೇಕು ಅಷ್ಟೇ ಮಳೆಯಾಗಿದೆ. ಬಾವಿ ಬೋರಿ ನೀರಿನ ಸಂಪೂರ್ಣವಾಗಿ ಮಳೆ ಆಗಿಲ್ಲ. ರೈತರು ನೀ ಮಳೆ ಮೇಲೆ ನಂಬಿಕೊಂಡು ಕೂತ್ರೆ ಬಹಳ ಕಷ್ಟದ ದಿನಗಳು ಬರ್ತವೆ. ಇವತ್ತ ರೈತರಿಗೆ ನೀರಾವರಿ ಆಗ್ಬೇಕು. ಮಹಾರಾಷ್ಟ್ರದೊಳಗ ಶ್ರೀಮಂತರಾಗ್ಲಕ್ ಕಾರಣ ಏನು ಅಂತ ಕೇಳಿದ್ರೆ ಅವರೆಲ್ಲ ರೈತರು ಸಮೃದ್ಧಿಯಾಗಿ ಬೆಳೀತಾರೆ. ನಾ ನೋಡಿ, ನಮ್ಮ ಕರ್ನಾಟಕ ಜನ ದುಡಿಲಾಕ ಎಲ್ಲಾ ರಾಜ್ಯಕ್ಕೆ ಹೋಗ್ತಾರೆ, ಮಹಾರಾಷ್ಟ್ರದ ಜನ ಎಲ್ಲಿ ಬರಂಗಿಲ್ಲ, ಎಲ್ಲಿ ದುಡಿಲಾಕ ಹೋಗಂಗಿಲ್ಲ ಅವರು. ನಾ ನೋಡ್ತೀನಿ, ಯಾವ ರಾಜ್ಯಕ್ಕೂ ದುಡಿಲಾಕ ಹೋಗಂಗಿಲ್ಲ. ಅಷ್ಟು ಸಮೃದ್ಧಿಯಾಗಿ ಬೆಳೆಯುವಂತಹ ಫಲವತ್ತಾದ ಭೂಮಿಯನ್ನ, ನೀರನ್ನು ಬೆಳೆಸಿಕೊಂಡು ಇವತ್ತು ನಮಗೆ ರೈತರಿಗೆ ಏನು ಬೇಕಾಗಿಲ್ಲ. ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡೋದು ಬೇಕಾಗಿಲ್ಲ, ನಮಗ್ ಕರೆಂಟ ನೀರು ಕೊಟ್ಟರೆ ಸಾಕು ನಮಗೆ. ರಾಜಕಾರಣಿಗಳು ಬರೇ ಬಾಯಿ ಮಾತು ಹೇಳ್ತಾರೆ. ಒಂದು ದಿನ ಆದ್ರೂ ವಿಧಾನಸೌಧದಲ್ಲಿ, ಪಾರ್ಲಿಮೆಂಟ್ನಲ್ಲಿ ಹೋರಾಟದ ರೈತರ ಬಗ್ಗೆ ಕಳಕಳಿ ಹೊಂದುವಂತಹ ಮಾತುಗಳನ್ನ ಯಾರು ಆಡಂಗಿಲ್ಲ. ರೈತರ ನಮ್ಮ ದೇಶದ ಬೆನ್ನೆಲುಬು ಅನ್ನುವಂತ ದೊಡ್ಡದಾಗಿರ್ತಕ್ಕಂಥ ಬೋರ್ಡ್ ಹಾಕೊಂಡಿರ್ತಕ್ಕಂಥ ನಮ್ಮ ದೇಶ ರೈತರ ಬೆನ್ನೆಲುಬು ಮುರಿದಿದ್ದಾರೆ, ರೈತರ ಬೆನ್ನೆಲುಬು ಮುರಿದಿದ್ದಾರೆ. ಇವತ್ತು ನಾ ಮೂವತ್ತು ವರ್ಷ ನಾನು ಕೃಷಿ ಕಾಯಕದೊಳಗೆ ತೊಡಗಿಕೊಂಡಿದ್ದೀನಿ. ನಾನು ಕೃಷಿಯಿಂದ ಹತ್ತು ರೂಪಾಯಿನೂ ಲಾಭ ಆಗಿಲ್ಲ ನನಗೆ. ಇವತ್ತ ಗೊಬ್ಬರ, ಬೀಜ, ಎಣ್ಣೆ ಕೂಲಿ ಕಾರಿಗರ ಕೊಟ್ಟು ಕಾಲೇ ಕೈಚೀಲ ತಗೊಂಡು ಮನೆಗೆ ಬಂದೀವಿ ನಾವು. ಹೋದ ವರ್ಷ ಮೆಣಸಿನ್ಕಾಯಿ ಬೆಳೆದ್ರು ರೈತರು ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಕ್ವಿಂಟಲ್ ಬೆಳೆದ ರೈತರು ಈ ಈ ವರ್ಷ, ಕಳೆದ ವರ್ಷ ಹನ್ನೆರಡು ಸಾವಿರ, ಹತ್ತು ಸಾವಿರ ರೂಪಾಯಿ ಒಂದು ಕ್ವಿಂಟಲ್ ಮೆಣಸಿನ್ಕಾಯಿ ವ್ಯಾಪಾರ ಆಯ್ತು. ಹದಿನೈದು ಸಾವಿರ ರೂಪಾಯಿ ಬೆಲೆ ಒಮ್ಮೆ ಆಯ್ತು. ಎಣ್ಣೆ ರೇಟ್ ಇಳಿದದ, ಗೊಬ್ಬರ ರೇಟ್ ಇಳಿದದ, ರೈತರ ಕೂಲಿಕಾರ ರೇಟ್ ಇಳಿದದ, ಯಾವ ರೇಟ್ ಇಳಿದದ, ರೈತರು ಏನ್ ಮಾಡ್ಬೇಕು? ಕಷ್ಟಕ್ಕೀಡಾಗಿ ಸಾವಿರಾರು ಮಂದಿ ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ. ಹೋದ ವರ್ಷ ಬೆಳೆದಿರ್ತಕ್ಕಂಥ ಮೆಣಸಿನ್ಕಾಯಿ ಬೆಳೆದ ರೈತ ಇವತ್ತು ಸಾಲ ಮಾಡ್ಕೊಂಡ್ ಕೂತಾನೆ. ಈ ವರ್ಷ ಬೆಳಿಲಿಲ್ಲ ಅಂದ್ರ ಆತ್ಮಹತ್ಯೆ ಮಾಡ್ಕೋತಾನೆ. ಈ ಪರಿಸ್ಥಿತಿ ಒಳಗ ಯಾರು ರೈತರ ಬಗ್ಗೆ ಕಾಳಜಿ ಅದ? ಕಾಳಜಿ ಇಲ್ಲ. ಯಾರು ಅಧಿಕಾರಿಗಳು, ಕೃಷಿ ಇಲಾಖೆ ಒಳಗ ಅಧಿಕಾರಿಗಳು ಎಲ್ಲರೂ ಮೋಸ ಮಾಡೋರೇ ಅದ, ವ್ಯಾಪಾರಸ್ಥರು ಮೋಸ ಮಾಡೋರೇ ಅದ, ಎಲ್ಲ ಯಾವ ಎಲ್ಲ ಇಡೀ ರೈತರಿಗೆ ಮೋಸ ಮಾಡುವಂತ ಜನ. ಅವರಿಗೆಲ್ಲ ನೀವು ರೈತ ಹೋರಾಟ ಸಮಿತಿಯವರು ಬರೇ ಶಾಲ್ ಹಾಕೊಂಡ್ ತಿರುಗಾಡ್ಬೇಡ್ರಿ, ಪತ್ರಿಕೆ ಒಳಗೆ ಪೋಸ್ ಕೊಡ್ಬೇಡ್ರಿ.
ಪತ್ರಿಕೆ ಒಳಗ ಮಾಧ್ಯಮದೊಳಗ ಪೋಸ್ ಕೊಟ್ಟು ಮಾತಾಡಬೇಡ್ರಿ. ನಿಜವಾದಂತ ಹೋರಾಟವನ್ನು ಮಾಡಿ ನಂಜುಂಡಪ್ಪನವರು ಹೆಂಗೆ ಹೋರಾಟ ಮಾಡಿ ದೇಶಕ್ಕೊಂದು ಹೆಸರು ತಂದು ಕೊಟ್ಟರು. ನಿಜವಾದ ರೈತ, ರೈತನ ಮಗ ಅಂದ್ರೆ ನಂಜುಂಡಪ್ಪ ಅವರು. ಅಂತ ಹೋರಾಟಗಾರರು ನಮ್ಮ ಮುಂದೆ ಲಕ್ಷ್ಮೀಕಾಂತ್ ಅವರು ಇವತ್ತ ಅದನ್ನ ಜವಾಬ್ದಾರಿ ಹೊತ್ಕೊಂಡು ಎಲ್ಲಾ ಮಠಾಧೀಶರು ಮುಂದೆ ಮಾಡಿಕೊಂಡು ಮಲ್ಲಾಬಾದ್ ಏತ್ ನೀರಾವರಿ ಆಗ್ಬೇಕು. ಬಿಜಾಪುರದೊಳಗ ಎಂ ಬಿ ಪಾಟೀಲ್ ಅವರು ಪ್ರತಿ ಒಂದು ಊರೊಳಗೆ ಕೆರೆಯನ್ನು ತುಂಬಿಸಿದ್ದಾರೆ. ಪ್ರತಿ ಒಂದು ಊರೊಳಗೆ ನೀರಿನ ಸವಲತ್ತುಗಳನ್ನು ಮಾಡಿದ್ದಾರೆ. ಐದು ಕಿಲೋ ಆರು ಕಿಲೋಮೀಟರ್ ಅಂತರಲ್ಲೇ ನೀರು ಒಯ್ದಿದ್ದಾರೆ. ಬ್ರಿಡ್ಜಿನ ಮುಖಾಂತರ ಮ್ಯಾಲ ಕಾ ಕವಲೆಯನ್ನು ತಂದಿದ್ದಾರೆ. ಇವತ್ತು ಎಂ ಬಿ ಪಾಟೀಲ್ ಅವರ ಫೋಟೋ ಇಟ್ಟು ಪೂಜೆ ಮಾಡುವಂತ ಬಿಜಾಪುರದೊಳಗೆ. ಇವತ್ತು ನಾವು ನಮ್ಮನ್ನು ನೀರು ಕೊಟ್ಟಂತ ವೀರೇಂದ್ರ ಪಾಟೀಲ್ ನೆನೆಸ್ಕೊಳ್ಳಲ್ಲ ಇವತ್ತು ರಾಜಕಾರಣಿಗಳು. ಐದು ನದಿಗಳನ್ನ ಕಟ್ಟಿ ನಮಗೆ ನೀರು ಕೊಟ್ಟಂತ ವೀರೇಂದ್ರ ಪಾಟೀಲ್ ಅವರು ಮುಖ್ಯಮಂತ್ರಿ ಅವರಿಗೆ ನಾವು ನೆನೆಸ್ಕೊಳ್ಳಲ್ಲ. ಯಾರೋ ಏನೋ ಮಾಡೋ ಮೂಗು ಮಾಡೋದನ್ನ ಬಿಟ್ಟು ಮೂಗುತಿ ಮಾಡೋದನ್ನ ನೆನೆಸ್ಕೋತೀವಿ ನಾವು ಇವತ್ತು. ಅಂತವ್ರನ್ನ ನೆನೆಸ್ಕೋಬೇಕು ನಾವು ಇವತ್ತು. ವೀರೇಂದ್ರ ಪಾಟೀಲ್ ಅವರ ಪ್ರತಿಯೊಬ್ಬ ರೈತರ ಮನೆಯಲ್ಲಿ ಫೋಟೋ ಇರ್ಬೇಕು. ನಿಜವಾದ ದೇವರು ಅಂದ್ರೆ ನಮಗೆ ವೀರೇಂದ್ರ ಪಾಟೀಲ್ ಅವರು. ಅಂತವ್ರನ್ನ ನೆನೆಸ್ಕೋಬೇಕು ನಾವು ಇವತ್ತು. ಅಂತ ವ್ಯಕ್ತಿಗಳನ್ನು ಇವತ್ತು ಸಮಾಜ ಚಿಂತನೆ ಮಾಡುವಂತ, ರೈತರ ಚಿಂತನೆ ಮಾಡುವಂತ ವ್ಯಕ್ತಿಗಳನ್ನ ನೆನೆಸ್ಕೋಬೇಕು ನಾವು. ಬರೇ ಖಾಲಿ ಪೀಲಿ ಮಾತಾಡೋರನ್ನ ಬೇಕಾಗಿಲ್ಲ ನಮಗ. ಇವತ್ತ ರೈತರು ಪ್ರತಿಯೊಂದು ರೈತರಿಗೆ ಅನ್ಯಾಯವಾಗುವಂತಹ ಸಮಸ್ಯೆ ಬಂದಾಗ ನೀವೆಲ್ಲರೂ ಬಂದು ನಿಂದಿರಬೇಕು. ನೀವೆಲ್ಲರೂ ಕರಪ್ಷನ್ ಆಗಬಾರ್ದು, ಎಲ್ಲರೂ ಕೈ ಒಟ್ಟಬಾರ್ದು. ಒಂದ್ ವೇಳೆ ಈ ರೀತಿ ನಡ್ಕೊಂಡ್ರೆ ನೀವು ರೈತರಿಗೆ ಅನ್ಯಾಯ ಮಾಡ್ದಂಗೆ ನಾನು ಹಿಡ್ಕೊಂಡು ಅಂತ ವ್ಯವಸ್ಥೆಯನ್ನ ನೀವು ಪ್ರಕೃತಿ ದೇವರನ್ನ ನಾವು ಸ್ಮರಣೆ ಮಾಡ್ತೀವಿ ದಿನಲು. ಮಳೆ ಬರಬೇಕು. ಎಷ್ಟೋ ಮಂದಿ ಸಂತರು ಸಹ ಮಹಾತ್ಮರು ಸ್ವಾಮಿಗಳು ಮಳೆ ಬರ್ಲಿಲ್ಲ ಅಂದ್ರ ರೈತರ ಸಲಹೆ ಉಪವಾಸ ಕೂತು ಅನುಷ್ಠಾನ ಮಾಡ್ತೀವಿ ನಾವು, ಪೂಜೆ ಮಾಡ್ಕೋತೀವಿ. ರೈತರಿಗೆ ನೀರು ಬರ್ಬೇಕು, ಮಳೆ ಬರ್ಬೇಕು ಅಂತ. ಎಷ್ಟೋ ಅಲ್ಲಿ ಅನುಷ್ಠಾನ ಕೂತು ನೀರು ತಂದಂತ, ಮಳೆ ತಂದಂತ ಉದಾಹರಣೆಗಳು ಇವತ್ತು ರೈತರು ಕೊಂಡಾಡುವಂತ ವಿಷಯವನ್ನು ನೋಡ್ತೀವಿ. ಇಂತ ನಮ್ಮ ಸಂತ ನಾಡಿನೊಳಗ ನಮ್ಮ ರೈತರಿಗೆ ಬದುಕಿದ್ರೆ ನಾವೆಲ್ಲರೂ ಬದುಕದಂಗೆ ಅಂತ ಭಾವಿಸಿಕೊಂಡು ರೈತರಿಗೆ ಅನ್ಯಾಯ ಆಗ್ಲಾರ್ದಂಗೆ ನೋಡ್ಕೊಳ್ಳತಕ್ಕಂತ ನಮ್ಮ ರೈತರು ಇವತ್ತು ನೋಡು, ರೈತರು ಎಷ್ಟು ಚಂದ ದುಡಿದು ಅವ್ರ ಒಬ್ಬರಿಗೆ ಅಲ್ಲ, ಬಡವರಿಗೆ, ಹಕ್ಕಿ ಪಕ್ಕಿಗಳಿಗೆ, ಎಲ್ಲಾ ಸಂತ ಶರಣರಿಗೆ ದಾನ ಮಾಡುವ ಕೈಗಳು ಯಾವ ಇದ್ರೆ ರೈತರು. ಇವ್ರು ಬಿಟ್ರೆ ಯಾರು ದುಷ್ಟರು. ನಮ್ದೇ ಕಸ್ಕೊಂಡು ನಮ್ದೇ ಕಸ್ಕೊಂಡು ತಮ್ಮ ಹೆಸರು ಹೇಳ್ಕೊಳ್ಳುವಂತ ರಾಜಕಾರಣಿಗಳು ಅವಶ್ಯಕತೆ ಇಲ್ಲ ನಮಗ. ನಿಜವಾದಂತ ಸತ್ಯವಂತರು ಯಾರಾದ್ರೂ ಇದ್ರೆ ಅದು ನಿಜವಾದಂತ ರೈತರು. ಮಠಗಳು ಬೆಳೆದಾವಂದ್ರೆ, ಮಠವನ್ನು ಬದುಕ್ಯಾವಂದ್ರೆ, ಮಠಗಳು ದಾಸೋಹ ನಡೆದಾವಂದ್ರೆ ಯಾರಿಂದೂ ಅಲ್ಲ, ರೈತರಿಂದ.
ರೈತರ ಮಕ್ಕಳಿಂದ ಅಂತ ಭಾವಿಸ್ಕೋಬೇಕು. ಮತ್ತೆ ಇನ್ನೊಂದು ಏನು ಅಂತ ಕೇಳಿದ್ರೆ, ಬರೇ ಮಕ್ಕಳಿಗೆ ಇಂಜಿನಿಯರ್, ಡಾಕ್ಟರ್ ಇಂಥವೆಲ್ಲ ಮಾಡಿ ಹಾಳು ಮಾಡಬಾರ್ದು. ಒಬ್ಬ ರೈತನ ಮನೆಗೆ ದುಡ್ಕೋ ದುಡಿಲಾಕ ಇಡ್ರಿ ನೀವು. ಒಬ್ಬ ರೈತನ ಮಗನಾಗಿ ಒಬ್ಬ ಉಳುಮೆ ಮಾಡಕ್ ಒಬ್ಬ ರೈತನಿಗೆ ಬಿಡ್ರಿ. ದೇಶ ಕಾಯುವಂತ ಯೋಜನೆ ಮಾಡ್ರಿ. ಒಬ್ಬ ನಮ್ಮ ಸಾಮಾಜಿಕ ವ್ಯವಸ್ಥೆಯೊಳಗ ಬದಲಾವಣೆ ಮಾಡುವಂತ ಶಕ್ತಿ ಒಬ್ಬನ ತುಂಬ್ರಿ ಅಂತ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ನನ್ನ ನಾಲ್ಕು ಮಾತುಗಳು ವಿರಾಮ ಮಾಡ್ತಾ ಇದ್ದೇನೆ.
ಇಲ್ಲಿಯವರೆಗೂ ರೈತರ ಪರವಾಗಿ ಸವಿಸ್ತಾರವಾಗಿ ತಿಳಿಸಿ ಹೇಳಿ ಹಾಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ಅವರಿಗೆ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸಿ.